ಚಿಕ್ಕವಂಕಲಕುಂಟ ಶ್ರೀ ಮಾರುತೇಶ್ವರ ಮಹಾರಥೋತ್ಸವ ವಿವಿಧೆಡೆಯಿಂದ ಭಕ್ತರ ದಂಡು. ಯಲಬುರ್ಗಾ ತಾಲೂಕಿನ ಮಸಾರಿ ಭಾಗದ ಆರಾಧ್ಯ ದೈವ ಸುಕ್ಷೇತ್ರ ಚಿಕ್ಕವಂಕಲಕುಂಟಾದ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಲಕ್ಷಾಂತರ ಸಂಖ್ಯೆಯ ಭಕ್ತರು ಆಗಮನ. ಸುಕ್ಷೇತ್ರ ಚಿಕ್ಕವಂಕಲಕುಂಟಾದ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಸುಮಾರು ಐದುನೂರು ವರ್ಷಗಳಿಂದ ಪೂಜೆ ನಡೆಯುತ್ತಿವೆ. ಐತಿಹಾಸಿಕ ಹಿನ್ನೆಲೆ ಉಳ್ಳ ಉತ್ತರ ಕರ್ನಾಟಕದ ಭಾಗದಲ್ಲಿ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿದ ದೇಗುಲ ಕಾಲ ಕಾಲಕ್ಕೆ ಜೀರ್ಣೋದ್ಧಾರವಾಗುತ್ತಿದೆ. ಪೂಜೆ, ಉತ್ಸವ, ಕಾರ್ಣಿಕ ನಡೆಯುವುದು ಇಲ್ಲಿನ ವಿಶೇಷ. ಹಾಲು ಓಕುಳಿ ದೇವಾಲಯದಲ್ಲಿ ಹಬ್ಬದ ವಾತಾವರಣವಿರುತ್ತದೆ. ಈ ಗ್ರಾಮದಲ್ಲಿ ಜಾತ್ರೆ ನಿಮಿತ್ತ ನಡೆಯುವ ಹಾಲು ಓಕುಳಿ ವೈಭವ ಎಲ್ಲರ ಗಮನ ಸೆಳೆಯುತ್ತಿದೆ. ಹಾಲು ಓಕಳಿಯಿಂದಾಗಿ ವೈಶಿಷ್ಟ್ಯ ಉಳಿಸಿಕೊಂಡಿದೆ. ಈ ಕ್ಷೇತ್ರದಲ್ಲಿ ಏಳು ದಿನಗಳವರೆಗೆ ಜಾತ್ರೆ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ಹಾಲು, ತುಪ್ಪ, ಬೆಣ್ಣೆ, ಮೊಸರನ್ನ ತಿಂಗಳ ಮುಂಚೆಯೇ ಸಂಗ್ರಹಿಸಿ ಓಕುಳಿ ಆಡುವುದು ವಿಶೇಷವಾಗಿದೆ ಎಂದು ಹೇಳಬಹುದು.